ಗಂಡಸರಿದ್ದೀರೋ ಮತ್ತೇನಿದ್ದೀರೋ ಅಂತ ನನಗೆ ಪರಿಸ್ಥಿತಿ ನೋಡ್ಬೇಕಾಗ್ತಾ ಇದೆ. ಯಾಕಂದ್ರ ಈ ದೇಶ ಬಗ್ಗೆ ಗೌರವ ಇಲ್ಲ, ಅವ ಭಾರತೀಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಮೊದ್ಲ ಭಾರತೀಯರ, ಆಮೇಲೆ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಮತ್ತೆ ಯಾವ್ದು ನಮ್ದು ರಾಜಕೀಯವಾಗಿ ಏನಿದ್ದು ಅದ್ ನಾವು ಮಾಡೋಣ. ಆದ್ರೆ ದೇಶದ ವಿಷಯ ಬಂದಾಗ ನಾವೆಲ್ಲರೂ ಒಕ್ಕಟ್ಟಿರ್ಬೇಕಂತ ಒಂದು ಸಂದೇಶ ಕೊಡುವಂತ ಜವಾಬ್ದಾರಿ ಪ್ರತಿಯೊಬ್ಬರದ್ದಿದೆ. ಆದ್ರೆ ಆ ಜವಾಬ್ದಾರಿ ತಾವು ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಕರ್ನಾಟಕದಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ ಇದ್ರ ಬಗ್ಗೆ ಚಿಂತನೆ ಮಾಡ್ಲಿ. ಇಲ್ಲ ಈ ದೇಶ ಕರ್ನಾಟಕ ನಾಡಿನ ಜನ ನಿಮ್ಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟಿದ್ದರು ಒಳ್ಳೆ ಕೆಲಸ ಮಾಡ್ಲಿಕ್ಕೆ. ಮತ್ತೆ ಇವತ್ತಿನ ವಿಷಯ ಅಂತ ದೇಶಭಕ್ತಿ, ದೇಶ ಮೇಲೆ ಇರುವಂತ ಪ್ರೀತಿ ತೋರಿಸುವಂತ ಒಂದ ಅವಕಾಶ. ಈ ಸಂದರ್ಭದಲ್ಲಿ ನೀವು ಒಕ್ಕಟ್ಟಾಗಿ ದೇಶ ಸಲುವಾಗಿ ನಿಂತಿಲ್ಲ ಅಂದ್ರೆ ಜನ ನಿಮಗೆ ಏನ್ ಮಾಡ್ತಾರೋ ಬರುವಂತ ಸಮಯದಲ್ಲಿ ನೀವು ನೋಡ್ಬೋದು. ನಾ ಇವತ್ತು ಕೂಡ ಮುಖ್ಯಮಂತ್ರಿ ಅವರಿಗೆ, ಕರ್ನಾಟಕ ಸರ್ಕಾರ ಇರುವಂತ ಮಂತ್ರಿಗಳಿಗೆ ಕೈ ಮುಗಿದು ವಿನಂತಿ ಮಾಡ್ತೇನೆ. ಇಡೀ ಜಗತ್ತು ಭಾರತ ಸರ್ಕಾರ ಜೊತೆಗಿದೆ. ಭಾರತ ದೇಶದಲ್ಲಿ ಎಲ್ಲಾ ರಾಜ್ಯಗಳು ಕೂಡ ಬಹಳ ಪ್ರಾಮಾಣಿಕವಾಗಿ ಪಾಕಿಸ್ತಾನ ಜನರಿಗೆ ವಾಪಸ್ ಕಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇರುವಂತ ಪಾಕಿಸ್ತಾನಿ ಜನರಿಗೆ ವಾಪಸ್ ಕಳಿಸುವಂತ ಕೆಲಸ ನೀವು ಪ್ರಾಮಾಣಿಕವಾಗಿ ಮಾಡ್ರಿ. ನೀವು ಭಾರತೀಯ ಜನತಾ ಪಾರ್ಟಿಯವರ ಪ್ರತಿಯೊಂದಕ್ಕೂ ಹೋರಾಟ ಮಾಡಬೇಕು. ನೀವೇನು ಮಾಡೋರ ದೇಶ ಸಲಗ? ಇದು ಭಾರತೀಯ ಜನತಾ ಪಾರ್ಟಿ ಹೋರಾಟ ಅಲ್ಲ, ಇದು ಹೋರಾಟ ಭಾರತ ದೇಶದಲ್ಲಿ ಇರುವಂತ ಪ್ರತಿಯೊಬ್ಬ ವ್ಯಕ್ತಿದ ಹೋರಾಟ. ಆ ವ್ಯಕ್ತಿದ ಆವಾಜಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಇವತ್ತ ಬೀದಿಗಿಳ್ದೀವಿ. ನಾ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಎಲ್ಲಾ ಮಂತ್ರಿಗಳಿಗೆ ಕೈ ಮುಗ್ದು ವಿನಂತಿ ಮಾಡ್ತೇನೆ. ಸ್ವಲ್ಪರೇ ನಾಚಿಕಿದ್ರ, ಸ್ವಲ್ಪರೇ ದೇಶಭಕ್ತಿ ಇದ್ರ, ಸ್ವಲ್ಪರೇ ನಾಡ ಬಗ್ಗೆ ನಿಮ್ಗೆ ಪ್ರೀತಿ ವಿಶ್ವಾಸ ಏನಾರು.